ಉಫ್ ದೇವ್ರೆ, ಏನು ಸೆಕೆ ಯಪ್ಪ. ಇದೆಲ್ಲೋಗಿದಮ್ಮ? ಎಲ್ಲೂ ಇಲ್ಲ ಕಣೆ, ಅಂಗಡಿ ಅಂತ ಹೋಗಿದೆ. ಅಂಗಡಿ ಬೇರೆ ಬಾಕ್ಲಾಕದೆ ಏನು ಕಾಲೆಲ್ಲ ಸುಟ್ಟೋಯ್ತು. ಸೋಸಿ ಬಿಸ್ಲ, ಚಪ್ಲಿ ಬೇರೆ ಹಾಕೋಗಿತ್ತಿಲ್ಲ, ಕಾಲೆಲ್ಲ ಸುಟ್ಟೋದು. ಅಯ್ಯಪ್ಪ, ಓಸಿ ಬಿಸ್ಲು ಹೊಡಿತದ, ಸೆಕೆ ಅಂದ್ರೆ ಸೆಕೆ ಹಿಡ್ದೋಯ್ತು. ಕವಿತಾ ಏನು ಮಾಡ್ತಿದ್ದಾಳು? ಒಳಗಿದ್ದಾಳೇನೋ. ನೀನ್ಯಾಕೆ ಇಷ್ಟೊತ್ತಲ್ಲಿ ಹೋಗಿದ್ದೆ ಅಂಗಡಿಗೆ? ಏನು ತರಕ್ ಹೋಗಿದ್ದಮ್ಮ? ಅಯ್ಯೋ ಸೆಕೆ ಅಲ್ವಾ, ಮೊಸರು ತರದ ಮಜ್ಜಿಗೆನಾರು ಮಾಡ್ಕೊ ಕುಡಿಯದ ತಣ್ಣಗೆ ಅಂತ ಹೋದೆ, ಬಾಕ್ಲಾಕವನೆ ನೋಡಿದ್ರೆ. ಯಪ್ಪ, ದೆಗೆ ತಡೆಕಾಯ್ಕಿಲ್ವ ನಾವ, ಚಳಿ ಹೆಂಗೋ ತಡ್ಕೊಬಿಡ್ಬೋದು. ಮಗ ಒಂದೇ ಮನ್ಸ್ಬಿಟ್ಟು ಬಂದು ಕೂತಿದ್ಯಾ? ಅಯ್ಯೋ ಮನ್ಗದೆ ಫ್ಯಾನ್ ಹಾಕ್ಬಿಟ್ಟು ಬಂದೀನಿ. ಜಾಸ್ತಿ ಫ್ಯಾನ್ ಗಾಳಿ ಕುಡಿಸ್ಬೇಡ, ಸೀತ್ ಆದ ಮೇಲೆ ಅದೇ ಅಭ್ಯಾಸ ಆಗ್ಬಿಡ್ತದೆ. ಸುಮ್ಮನಿರು, ಸೆಕೆಗೆ ಮನೆ ಕಳಕ್ಕೆ ಇಲ್ಲ. ಫ್ಯಾನ್ ಹಾಕ್ಬಿಟ್ಟು ಬಂದೀನಿ ಮನ್ಗೊಳಕಂತೆ. ನಿಂಬೆಣ್ಣಾರು ತರುವೆ, ನಿಂಬೆಣ್ಣು ಜ್ಯೂಸಾರು ಮಾಡ್ಕೊಬೋದಿತ್ತು. ಏ ಬಾಕ್ಲಾಕದೆ ಅಂದ್ರೆ ಎಲ್ಲಿಂದ ತಂದು? ಹ್ಞೂ ಸರಿ ಬಿಡು, ಹೋಗಿ ಮನೆಗೆ ಹೋಗು. ಉಂಕ ನಮ್ಮ ಈ ಸೆಕೆಗೆ ನಿದ್ದೆ ಬರ್ತದೆ. ಫ್ಯಾನ್ ಇಲ್ವಾ ಒಂಚೂರು ಕೊಟ್ಕೊ ಮನೆಗೆ ಹೋಗು. ಕವಿತಾ ಏನು ಅಡುಗೆ ಮಾಡ್ತಿದ್ದಾಳ? ಏನು ಮಾಡ್ತಿದ್ದಾಳೋ ಕಾಣೆಯಪ್ಪ. ಕವಿತಾ, ಹಾಂ ಬಂದೆ ಅಕ್ಕ. ಓಹ್, ಎಲ್ಲವಾಯ್ತು ಕಲ್ಲಂಗಡಿ ಹಣ್ಣು? ಮೊನ್ನೆ ಮಾವ ತಂದಿತ್ತಲ್ಲತ್ತೆ, ಇನ್ನೊಂದಿತ್ತು. ನೀವು ಸೆಕೆ ಸೆಕೆ ಅಂತಿದ್ರಲ್ಲ, ಅದಕ್ಕೆ ಕುಯ್ಕ ಬಂದೆ. ತಗೊಳ್ಳಿ ತಿನ್ನಿ. ಅಯ್ಯೋ ಕೊಡವ, ಏನು ಸೆಕೆ ಹಿಡಿತಾ ಕೂತದೆ, ತಣ್ಣಗೆ ಮಾಡ್ಕೊಳ್ಳೋದ ಹೊಟ್ಟೆ. ಈಗ ಜೀವಕ್ಕೆ ಸಮಾಧಾನ ಆಯ್ತು ನೋಡು. ಈ ಬೇಸಿಗೆ ಟೈಮಲ್ಲಿ ತಣ್ಣಗೆ ಏನಾರು ತಿಂದ್ಬಿಟ್ರೆ ಆನಂದ. ಅಯ್ಯೋ ರೋಜಾ, ನೀನೇ ಕಿಡ್ಕ ಕೂತಿದ್ದಿ ಯಾಕಮ್ಮ? ಏ ಬಾಣ್ತಿ ನೀನು ತಿಂದ್ರೆ ಮುಗಿ ಶೀತ ಹಾಕಿಲ್ವಾ? ಸುಮ್ಮನೆ ಕೂತ್ಕೊಂಬಮ್ಮ. ಈ ಸೆಕೆಲಿ ಯಾವ ಶೀತ ಅದದು? ಈ ಬ್ಯಾಸ್ಗೆಯಲ್ಲಿ ನಿನಗೆ ಶೀತ ಅದದ? ಅಯ್ಯ ಹಂಗಂತ ಕಲ್ಲಂಗಡಿನೆಲ್ಲ ತಿಂದಿಯಾ? ಶೀತದ ಪದಾರ್ಥವ ತಿನ್ಬೇಡ. ಈ ಮುಗಿಗೆ ಶೀತ ಹಾಕಿಲ್ವಾ? ಏ ಸುಮ್ ಕೂತ್ಕೊಂಬಮ್ಮ, ಏನು ಹಾಕಿಲ್ಲಕಂತೆ. ಏನೂ ಆಗಲ್ಲ ಬಿಡಿಯತ್ತೆ, ಹಣ್ಣಲ್ವಾ ಅದು. ಈ ಟೈಮಲ್ಲಿ ತಿಂದ್ರೆ ಏನದದು? ಆಲೇ 7 ತಿಂಗಳು ಆಗೋದಿಲ್ಲ. ಅಯ್ಯೋ ಆದ್ರೆ ಯಾಕೆ ಬೇಕು ಮಗಿಗೇನಾರ ಆದ್ರೆ ಅಂತ. ಏ ಇಷ್ಟಕ್ಕನ್ ಸುಮ್ಮನೆ ಏನು ಜಾಸ್ತಿ ತಿಂತದನ? ತಿಂದ್ರೋಸಿ ಸಮಾಧಾನ ಆಯ್ತದೆ ಸೆಕೆ. ಏನಾರ ಆಗ್ಬೇಕು ಮಗಿಗೆ ಆಗಿರೋದು ನಿನಗೆ. ಏನೂ ಹಾಕಿಲ್ಲಕನ್ ಸುಮ್ಮನಿರು. ನಿನ್ ಗಂಡ ಬಂದಿಲ್ವಲ್ಲ, ಅಲ್ಲೇ ಸುಮಾರು ದಿನ ಆಯ್ತು. ಅಲ್ಲೂ ಕೆಲಸ ಅಲ್ವಾ, ಬಂದಿಲ್ಲ. ನಿಮ್ಮ ಅತ್ತೇನು ಬಂದಿಲ್ಲ? ಅಲ್ಲಿ ಕೆಲಸ ಅಲ್ವಾ. ನೀನು ತಿನ್ನವ ಕವಿತಾ? ಹ್ಞೂ ತಿಂತೀನಿ ತಿನ್ನಿಯತ್ತೆ. ಅಡುಗೆ ಮಾಡಿನೂ ಊಟ ಮಾಡಿ ಆಮೇಲೆ. ಅಯ್ಯೋ ತಾಯಿ, ಈಗ ಅಡುಗೆ ಮಾಡಿದ್ಯಾ? ಈ ಸೆಕೆಲಿ ಯಾರು ಊಟ ಮಾಡೋರು? ಬ್ಯಾಸ್ಗೆ ಟೈಮಲ್ಲಿ ಊಟನೂ ಸೇರಕ್ಕಿಲ್ಲ ಸರಿಯಾಗಿ. ಯಾಕೆ ಮಾಡಕ್ಕೋದೆ? ಇನ್ನೇನು ಊಟ ಮಾಡಿದೆ ಹಂಗೆ ಇರ್ತೀರಾ? ನಂಗೆ ಬೇಡ ಕಣವ, ರೋಜಂಗಿ ಕೊಡು. ನಂದಾಯ್ತು ಕಣಮ್ಮ ಊಟ, ಉಣ್ಬಿಟ್ಟೆ ಕೂತಿದೆ. ಊಟ ಮಾಡ್ದಾ ನೀನು ಹೋಗವ ಉಣ್ಣು ಕವಿತಾ? ಹ್ಞೂ ಮಾಡ್ತೀನಿ ಬನ್ನಿ, ನೀವು ಬರಲಿ ಅಂತ ಕಾಯ್ತಿದೆ. ಇಕ್ಕ ಬರೋಣಸಿಯಾ? ಅಯ್ಯೋ ಉಣ್ಣಕ್ಕೆ ಆಯ್ಕಿಲ್ಲ, ಸ್ವಲ್ಪ ಮಾಡಿ ಅತ್ತೆ. ಬೆಳಿಗ್ಗೆನೂ ಇಡ್ಲಿ ತಿಂದಿರೋದಲ್ವಾ? ಇಡ್ಲಿ ದೋಸೆ ಮಾಡಲೇ ಬೇಡ ಕಣವ, ನೀರು ಕುಡ್ದು ಕುಡ್ದು ಸಾಕಾಗೋಯ್ತು ಆ ಥರ ಇಡ್ಲಿ ತಿನ್ಬಿಟ್ಟು. ಹ್ಞೂ ಆಯ್ತು ಬಿಡಿ, ತರಕಾರಿ ಸಾಂಬಾರು ಮಾಡಿ ಊಟ ಮಾಡಿ. ತಾಡಿನ ಸತ್ ಆಗಲಿ ಉಣ್ತೀನಿ, ಆಮೇಲೆ ನೀನು ಹೋಗಿ ಊಟ ಮಾಡೋಗು. ನಾನು ಆಮೇಲೆ ಮಾಡ್ತೀನಿ, ಲೇಟಾಗಿ ಇಡ್ಲಿ ತಿಂದಿದ್ನಲ್ಲ. ಮಾವ ಎಲ್ಲೋದ್ರು ಕೆಲ್ಸಕ್ಕೆ ಹೋದ್ರಾ? ಹ್ಞೂ ಹೋದ್ನೇನೋ. ತಗೊಳ್ಳಿ ನಸಿ ಕಲ್ಲಂಗಡಿ ಅಣ್ಣ, ತಿಂತೀವಿ ನೀನು ತಿನ್ನು. ಹ್ಞೂ ಅತ್ತೆ, ಪಾಪ ನಿಮ್ಮ ಮಗ ಎಲ್ಲಿದ್ದಾರೋ ಏನೋ, ನೀವೊಂದು ಫೋನು ಮಾಡಿಲ್ಲ. ಕವಿತಾ, ಅವನ ಬಗ್ಗೆ ಮಾತಾಡ್ಬೇಡ ನಿನ್ನ ಮನೆಯೊಳಗೆ. ಹಂಗಲ್ಲ ಅತ್ತೆ, ಎಷ್ಟು ದಿನ ಅಂತ ಹಿಂಗೆ ಇರ್ತೀರಾ? ಎಷ್ಟು ದಿನ ಅಂದ್ರೆ ಅವನೇನಾರು ಒಂದು ಫೋನ್ ಮಾಡಿದಾನ? ಅವ್ನು ಮಾಡಿದ ತಪ್ಪು ತಾನೇ. ಅವನಾರು ಒಂದು ಫೋನ್ ಮಾಡಿದಾನ ನೋಡು. ಅವ್ರಿಗೂ ಭಯ ಇರ್ಬೋದು. ನೀವು ಬೈತಿದ್ರಲ್ಲ ಅದಕ್ಕೆ. ಬೈತೀನಿ, ನಾನು ಸಾವಿರ ಬೈತೀನಿ. ಎಷ್ಟು ಹೋದ್ರು ಬೈಸ್ಕೊಂಡು ಅವ್ನು ಇರಬೇಕು. ಅವನೇ ಒಂದು ಫೋನ್ ಮಾಡ್ದಂಗೆ ಅವನೇ ನಾನ್ಯಾಕೆ ಮಾಡಾನೆ? ಇರ್ಲಾಕು, ನಾನು ಫೋನ್ ಗೀನ್ ಮಾಡಕ್ಕಿಲ್ಲ. ನಾವು ಇರೋ ಗಂಟ ಬರೋದೇ ಬೇಡ, ನಾವು ಸತ್ ಮೇಲೆ ಬೇಕಾದ್ರೆ ಬರಲಿ. ಏನತ್ತೆ ಹಿಂಗಂತೀರಿ? ಅಷ್ಟೇ ಕಣವ, ಇನ್ನೇನು ಹೇಳ್ಬೇಡ. ಆಮೇಲೆ ನಾಳೆಗೊಬ್ರು ಗಣ್ಣವ್ರು ಬಂದಾರಂತೆ, ಬರ್ತಾರಂತೆ ಒಂದು 10 ಗಂಟೆ ಹೊತ್ತಿಗೆ. ಅವರು ಚೆನ್ನಾಗಿದ್ದಾರಂತೆ, ಆದರೆ ಹಳ್ಳಿ ಕಡೆ ಹೊಲ ಗದ್ದೆ ತೋಟ ಎಲ್ಲ ಇದ್ದದಂತೆ. ನೋಡದ ಬರಲಿ, ಹ್ಞೂ ಕೂತ್ಕೊ ಮಾತಾಡದ. ನೀನು ರೆಡಿಯಾಗು. ಹ್ಞೂ ಸರಿ ಅತ್ತೆ, ಆಯಿತು.